ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ SSLCಯ ವಿಜ್ಞಾನದ ಘಟಕವಾದಂತಹ ಅಧ್ಯಾಯ 7 ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ನಡೆಸುತ್ತವೆ ಈ ಘಟಕವನ್ನು ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಜೀವಿಗಳು ಹೇಗೆ ಸಂತಾನೋತ್ಪತ್ತಿ ಈ ಘಟಕದಲ್ಲಿ ಜೀವಿಗಳು ಸಂತಾನೋತ್ಪತ್ತಿ ಹೇಗೆ ನಡೆಸುತ್ತವೆ? ಜೀವಿಗಳು ಬಹುತೇಕ ತಮ್ಮನ್ನೇ ಹೋಲುವ ಹೊಸ ಜೀವಿಗಳನ್ನು ಸೃಷ್ಟಿಸುವ ಜೈವಿಕ ಪ್ರಕ್ರಿಯೆಯನ್ನು ಸಂತಾನೋತ್ಪತ್ತಿ ಅಂತ ಕರೆಯಲಾಗ್ತದೆ. ಒಂದು ಜೀವಿಗೆ ಅದರ ಜೀವದ ನಿರ್ವಹಣೆಗೆ ಸಂತಾನೋತ್ಪತ್ತಿ ಅಗತ್ಯವಿಲ್ಲ. ತನ್ನ ಸಂತತಿಯನ್ನು ಮುಂದುವರಿಸಲು ಈ ಕ್ರಿಯೆಯು ಅವಶ್ಯಕವಾಗಿದೆ. ಜೀವಿಯೊಂದರ ದೇಹದ ವಿನ್ಯಾಸದ ನೀಲನಕ್ಷೆಯು ಅದರ ಜೀವಕೋಶದೊಳಗಿನ DNA ಅಣುವಿನಲ್ಲಿ ಸಿದ್ಧಗೊಂಡಿರ್ತದೆ. ಆದ್ದರಿಂದ DNAಯ ಪ್ರತಿಯನ್ನು ಸೃಷ್ಟಿಸುವುದು ಸಂತಾನೋತ್ಪತ್ತಿ ಕ್ರಿಯೆಯ ಒಂದು ಮೂಲಭೂತ ಘಟನೆಯಾಗಿದೆ. ಪ್ರತಿಯೊಂದು DNA ಪ್ರತಿಗಳು ತಮ್ಮದೇ ಕೋಶೀಯ ರಚನೆಗಳೊಂದಿಗೆ ಪ್ರತ್ಯೇಕಗೊಂಡು ಎರಡು ಜೀವಕೋಶಗಳನ್ನು ಉಂಟು ಮಾಡ್ತಾವು. ಈ ಎರಡು ಜೀವಕೋಶಗಳು ಸಹಜವಾಗಿ ಒಂದೇ ರೀತಿಯಾಗಿರಬಹುದು, ಆದರೆ ತದ್ರೂಪಿಯಾಗಿರುವುದಿಲ್ಲ. ಯಾಕಂದ್ರೆ DNAಯ ಸ್ವಪ್ರತೀಕರಣ ಕ್ರಿಯೆಗೆ ಜರುಗುವಾಗ ಕೆಲವು ಭಿನ್ನತೆಗಳು ಉಂಟಾಗೋದ್ರಿಂದ ಹೊಸದಾದ ರೂಪುಗೊಂಡ ಜೀವಕೋಶಗಳು ಮಾತೃ ಜೀವಕೋಶಕ್ಕಿಂತ ಭಿನ್ನವಾಗಿರ್ತವು. ಭಿನ್ನತೆಯ ಮಹತ್ವ. ಜೀವಿಗಳ ಸಮುದಾಯ ಒಂದು ನಿರ್ದಿಷ್ಟ ಆವಾಸಕ್ಕೆ ಹೊಂದಿಕೊಂಡಿರ್ತದೆ. ಒಂದು ವೇಳೆ ಆ ಆವಾಸವು ತೀವ್ರವಾದ ಬದಲಾವಣೆಗಳಿಗೆ ಗುರಿಯಾದರೆ ಆ ಜೀವಿ ಸಮುದಾಯವು ನಶಿಸಿ ಹೋಗಬಹುದು. ಇಂತಹ ಸಂದರ್ಭಗಳಲ್ಲಿ ಈ ಸಮುದಾಯದ ಕೆಲವು ಜೀವಿಗಳಲ್ಲಿ ಕೆಲವು ಭಿನ್ನತೆಗಳು ಕಂಡುಬಂದರೆ ಅವುಗಳಿಗೆ ಬದುಕುಳಿಯುವ ಅವಕಾಶಗಳಿವೆ. ಉದಾಹರಣೆಗೆ, ಜಾಗತಿಕ ತಾಪಮಾನದ ಏರಿಕೆಯಿಂದ ಸಮಶೀತೋಷ್ಣ ವಲಯದ ಕೆಲವು ಬ್ಯಾಕ್ಟೀರಿಯಾಗಳು ಸಾಯಬಹುದು. ಆದರೆ ಭಿನ್ನತೆಯಿಂದ ಶಾಖವನ್ನು ವಿರೋಧಿಸುವ ಗುಣ ರೂಪಾಂತರಗೊಂಡರೆ ಅವು ಬದುಕುಳಿತವೆ.
ಇನ್ನು ಸಂತಾನೋತ್ಪತ್ತಿಯಲ್ಲಿ ಎರಡು ವಿಧಗಳು, ಒಂದು ಅಲೈಂಗಿಕ ಸಂತಾನೋತ್ಪತ್ತಿ, ಇನ್ನೊಂದು ಲೈಂಗಿಕ ಸಂತಾನೋತ್ಪತ್ತಿ. ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಒಂದು ಜೀವಿ ಮಾತ್ರ ಪಾಲ್ಗೊಳ್ತದೆ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಗಂಡು ಮತ್ತು ಹೆಣ್ಣುಗಳೆಂಬ ಎರಡು ಜೀವಿಗಳು ಪಾಲ್ಗೊಳ್ತಾವು. ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳ ಉತ್ಪತ್ತಿ ಇರುವುದಿಲ್ಲ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಲಿಂಗಾಣುಗಳ ಉತ್ಪತ್ತಿ ಇರ್ತದೆ. ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೊಸ ಜೀವಿಯು ಪೋಷಕ ಜೀವಿಯನ್ನು ಹೋಲ್ತದೆ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಹೊಸ ಜೀವಿಯು ಪೋಷಕ ಜೀವಿಗಳಿಗಿಂತ ಭಿನ್ನವಾಗಿರ್ತದೆ. ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಭಿನ್ನತೆಯ ಪ್ರಮಾಣ ಅತಿ ಕಡಿಮೆ, ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಭಿನ್ನತೆಯ ಪ್ರಮಾಣ ಹೆಚ್ಚಿರ್ತದೆ. ಇನ್ನು ಅಲೈಂಗಿಕ ಸಂತಾನೋತ್ಪತ್ತಿಯ ವಿಧಗಳು, ಮೊದಲನೇ ವಿಧ ವಿದಳನ. ಏಕಕೋಶೀಯ ಜೀವಿಗಳಲ್ಲಿ ಕೋಶ ವಿಭಜನೆಯಿಂದ ಎರಡು ಹೊಸ ಜೀವಿಗಳ ಸೃಷ್ಟಿಯಾಗುವ ಕ್ರಿಯೆಗೆ ವಿದಳನ ಅಂತ ಕರೆಯಲಾಗ್ತದೆ. ವಿದಳನದ ಮಾದರಿಯು ಜೀವಿಗಳಲ್ಲಿ ಭಿನ್ನವಾಗಿರ್ತದೆ. ಉದಾಹರಣೆಗೆ ಅಮೀಬಾದಂತಹ ಜೀವಿಗಳಲ್ಲಿ ಕೋಶ ವಿಭಜನೆಯು ಯಾವುದೇ ಸಮತಲದಲ್ಲಿ ಉಂಟಾಗಬಹುದು. ಕೆಲವು ಜೀವಿಗಳಲ್ಲಿ ವಿದಳನವು ಅವುಗಳ ದೈಹಿಕ ರಚನೆಗಳಿಗನುಸಾರವಾಗಿ ಒಂದು ನಿಶ್ಚಿತ ಸಮತಲದಲ್ಲಿ ಉಂಟಾಗ್ತದೆ. ಉದಾಹರಣೆಗೆ ಲಿಸ್ಮೇನಿಯಾ, ಕಾಲ್ ಅಜಾರ್ ರೋಗಕ್ಕೆ ಕಾರಣವಾಗಿರ್ತಕ್ಕಂಥ ಜೀವಿ. ಇದು ತನ್ನ ದೇಹದ ಒಂದು ತುದಿಯಲ್ಲಿ ಚಾವಟಿಯಂತಹ ರಚನೆಯನ್ನು ಹೊಂದಿದೆ. ಇಂತಹ ಜೀವಿಗಳಲ್ಲಿ ವಿದಳನವು ನೀಳ ಅಕ್ಷದಲ್ಲಿ ಉಂಟಾಗ್ತದೆ. ಇನ್ನು ಕೆಲವು ಏಕಕೋಶೀಯ ಜೀವಿಗಳು ಒಂದೇ ಬಾರಿಗೆ ಅನೇಕ ಮರಿ ಜೀವಕೋಶಗಳಾಗಿ ವಿಭಜನೆ ಹೊಂದ್ತವೆ. ಇದನ್ನು ಬಹುವಿದಳನ ಅಂತ ಕರೆಯಲಾಗ್ತದೆ. ಉದಾಹರಣೆಗೆ ಮಲೇರಿಯಾ ರೋಗದ ಪರೋಪಜೀವಿಯಾದಂತಹ ಪ್ಲಾಸ್ಮೋಡಿಯಂ. ವಿದಳನ ವಿಧಾನಕ್ಕಿಂತ ಬಹುವಿದಳನ ಉತ್ತಮವಾಗಿದೆ. ಯಾಕಂದರೆ ಬಹುವಿದಳನದಿಂದ ಹೆಚ್ಚಿನ ಸಂಖ್ಯೆಯ ಮರಿ ಜೀವಕೋಶ ಉಂಟಾಗ್ತವು. ಅನುಕೂಲಕರ ಪರಿಸ್ಥಿತಿಯಲ್ಲಿ ಇದು ಜರುಗ್ತದೆ. ಈಸ್ಟ್ನಂತಹ ಏಕಕೋಶೀಯ ಶಿಲೀಂಧ್ರಗಳು ಸಣ್ಣ ಮೊಗ್ಗುಗಳನ್ನು ಉಂಟು ಮಾಡ್ತವೆ. ಅವು ತಾಯಿ ದೇಹದಿಂದ ಬೇರೆಯಾಗಿ ಹೊಸ ಜೀವಿಗಳಾಗ್ತವು. ಇನ್ನು ತುಂಡರಿಕೆ, ಫ್ರಾಗ್ಮೆಂಟೇಷನ್. ತುಂಡರಿಕೆ ಸರಳವಾದ ದೇಹದ ರಚನೆಯನ್ನು ಹೊಂದಿರುವ ಜೀವಿಗಳು ಸಣ್ಣ ಸಣ್ಣ ತುಂಡುಗಳಾಗಿ ವಿಭಜನೆಗೊಳ್ತಾವು. ಈ ತುಂಡುಗಳು ಹೊಸ ಜೀವಿಗಳಾಗಿ ಬೆಳೀತಾವು. ಸಂತಾನೋತ್ಪತ್ತಿ ಈ ವಿಧಾನವನ್ನು ತುಂಡರಿಕೆ ಅಂತ ಕರಿತಾವು. ಉದಾಹರಣೆಗೆ ಸ್ಪೈರೋಗೈರಾ, ಶೈವಲಗಳು.
ಪುನರುತ್ಪಾದನೆ. ಸಂಪೂರ್ಣವಾಗಿ ವಿಭೇದೀಕರಿಸಿದ ಅನೇಕ ಜೀವಿಗಳು ತಮ್ಮ ದೇಹದ ಭಾಗಗಳಿಂದ ಹೊಸ ಜೀವಿಗಳನ್ನು ಉಂಟುಮಾಡುವ ಸಾಮರ್ಥ್ಯವನ್ನು ಹೊಂದಿರ್ತವು. ಇದನ್ನು ಪುನರುತ್ಪಾದನೆ ಅಂತ ಕರೆಯಲಾಗ್ತದೆ. ಒಂದು ವೇಳೆ ಜೀವಿಯು ಯಾವುದೇ ಕಾರಣದಿಂದ ಅನೇಕ ಚೂರುಗಳಾಗಿ ಮುರಿದು ಹೋದರೆ ಇಂತಹ ಚೂರುಗಳು ಪ್ರತ್ಯೇಕ ಜೀವಿಗಳಾಗಿ ಬೆಳೀತಾವು. ಉದಾಹರಣೆಗೆ ಹೈಡ್ರಾ ಮತ್ತು ಪ್ಲನೇರಿಯಾದಂಥ ಸರಳ ಜೀವಿಗಳನ್ನು ಅನೇಕ ಚೂರುಗಳಾಗಿ ತುಂಡರಿಸಿದಾಗ ಪ್ರತಿ ಚೂರು ಒಂದು ಸಂಪೂರ್ಣ ಜೀವಿಯಾಗಿ ಬೆಳೀತದೆ. ಹೊಸದಾಗಿ ರೂಪುಗೊಂಡಂತಹ ಜೀವಕೋಶಗಳ ಗುಂಪಿನಲ್ಲಿ ಉಂಟಾದ ಸಂಘಟಿತ ಬದಲಾವಣೆಯಿಂದ ಭಿನ್ನ ಕೋಶಗಳು ಅಥವಾ ಅಂಗಾಂಶಗಳಾಗಿ ರೂಪುಗೊಳ್ಳುವ ಕ್ರಿಯೆಗೆ ಅಭಿವರ್ಧನೆ ಅಂತ ಕರೆಯಲಾಗ್ತದೆ. ಹೆಚ್ಚು ಸಂಕೀರ್ಣ ಜೀವಿಗಳಲ್ಲಿ ಪುನರುತ್ಪಾದನೆಯಿಂದ ಹೊಸ ಜೀವಿಗಳನ್ನು ಉತ್ಪಾದಿಸುವುದು ಸಾಧ್ಯವಿಲ್ಲ. ಯಾಕಂದರೆ ಹೆಚ್ಚು ಸಂಕೀರ್ಣ ಜೀವಿಗಳಲ್ಲಿನ ಜೀವಕೋಶಗಳು ವಿಭೇದೀಕರಣಗೊಂಡು ವಿವಿಧ ಅಂಗಾಂಶಗಳು ಹಾಗೂ ಅಂಗಗಳಾಗಿ ರೂಪುಗೊಂಡಿರ್ತವು. ತುಂಡಾದ ಭಾಗದಲ್ಲಿನ ಜೀವಕೋಶಗಳು ಅಭಿವರ್ಧನೆಗೊಂಡು ಹೊಸ ಅಂಗಾಂಶ ಹಾಗೂ ಅಂಗಗಳಾಗಿ ರೂಪುಗೊಳ್ಳುವುದು ಕಷ್ಟ. ಮಗ್ಗುವಿಕೆ, ಬಡ್ಡಿಂಗ್. ಹೈಡ್ರಾದಂತಹ ಜೀವಿಗಳ ದೇಹದ ನಿಷ್ಠ ಭಾಗದಲ್ಲಿ ಪುನರಾವರ್ತಿತ ಕೋಶ ವಿಭಜನೆಯಿಂದ ಒಂದು ಮೊಗ್ಗು ಬಾಹ್ಯವೃದ್ಧಿಯಾಗಿ ಬೆಳೀತದೆ. ಈ ಮೊಗ್ಗುಗಳು ಸಣ್ಣ ಜೀವಕೋಶಗಳಾಗಿ ಬೆಳೀತಾವು ಹಾಗೂ ಪೂರ್ಣ ಬೆಳೆದ ನಂತರ ಮಾತೃದೇಹದಿಂದ ಬೇರ್ಪಟ್ಟು ಹೊಸ ಸ್ವತಂತ್ರ ಜೀವಿಯಾಗ್ತದೆ. ಈ ವಿಧಾನವನ್ನು ಮಗ್ಗುವಿಕೆ ಅಂತ ಕರೆಯಲಾಗ್ತದೆ. ಇನ್ನು ಕಾಯಜ ಸಂತಾನೋತ್ಪತ್ತಿ. ಸೂಕ್ತ ಪರಿಸ್ಥಿತಿಗಳಲ್ಲಿ ಅನೇಕ ಸಸ್ಯಗಳ ಬೇರು, ಕಾಂಡ ಮತ್ತು ಎಲೆಗಳಂತಹ ಭಾಗಗಳು ಹೊಸ ಸಸ್ಯಗಳಾಗಿ ಬೆಳೀತಾವು. ಈ ರೀತಿಯ ಸಂತಾನೋತ್ಪತ್ತಿಯನ್ನು ಕಾಯಜ ರೀತಿಯ ಸಂತಾನೋತ್ಪತ್ತಿ ಅಂತ ಕರೆಯಲಾಗ್ತದೆ. ಬೇರಿನಿಂದ ಗೆಣಸಾಗ್ತದೆ, ಕಾಂಡದಿಂದ ಶುಂಠಿ ತಯಾರಾಗ್ತದೆ, ಆಲೂಗಡ್ಡೆ ತಯಾರಾಗ್ತದೆ, ಎಲೆಯಿಂದ ಬಯೋಫಿಲಮ್ ಸಸ್ಯ ತಯಾರಾಗ್ತದೆ. ಕೃಷಿಯ ಉದ್ದೇಶಕ್ಕಾಗಿ ಕಬ್ಬು, ಗುಲಾಬಿ ಅಥವಾ ದ್ರಾಕ್ಷಿಗಳಂತಹ ಅನೇಕ ಸಸ್ಯಗಳನ್ನು ಬೆಳೆಸಲು ಕೃತಕವಾಗಿ ಈ ವಿಧಾನವನ್ನು ಬಳಸಲಾಗ್ತದೆ. ಕಸಿ ಮಾಡುವಿಕೆ, ಗ್ರಾಫ್ಟಿಂಗ್. ಉದಾಹರಣೆಗೆ ಮಾವು, ಸೇಬನ್ನು ಕಸಿ ಮಾಡೋದ್ರ ಮೂಲಕ ಬೆಳೆಸ್ತಾರೆ. ಇನ್ನು ಎರಡನೇದು ಲೇರಿಂಗ್ಸ್, ಕಬ್ಬು, ಮಲ್ಲಿಗೆ. ಅಂದ್ರೆ ಲೇರಿಂಗ್ಸ್ ಅಂದರೆ ಕಟ್ ಮಾಡೋದು, ಕಟ್ಟಿಂಗ್ ಅಂತಲೂ ಕರೀತಾರೆ. ಅಂದ್ರೆ ಕಟ್ಟಿಂಗ್ ಅಂದರೆ ಕುಳಿಯನ್ನು ಕಡಿಯೋದು, ಕಟ್ಟಿಂಗ್ ಅಂದರೆ ಗುಲಾಬಿ ಕಂಟಿ, ದಾಸವಾಳ ಕಂಟಿಯನ್ನು ಕಡಿಯೋದ್ರ ಮೂಲಕ ಹಚ್ಚಬಹುದು.
ಸಸ್ಯಗಳಲ್ಲಿ ಕಾಯಜ ರೀತಿಯ ಸಂತಾನೋತ್ಪತ್ತಿಯಿಂದ ಆಗ್ತಕ್ಕಂಥ ಪ್ರಯೋಜನಗಳು. ಕಾಯಜ ರೀತಿಯ ಸಂತಾನೋತ್ಪತ್ತಿಯಿಂದ ಪಡೆದ ಸಸ್ಯಗಳು ಶೀಘ್ರವಾಗಿ ಹೂವು ಮತ್ತು ಹಣ್ಣುಗಳನ್ನು ನೀಡ್ತಾವು. ಬೀಜ ಉತ್ಪಾದಿಸದ ಸಸ್ಯಗಳಲ್ಲಿ ಈ ವಿಧಾನ ಉಪಯುಕ್ತ. ಬಾಳೆಹಣ್ಣು, ಗುಲಾಬಿ, ಮಲ್ಲಿಗೆ. ಎಲ್ಲ ಸಸ್ಯಗಳು ಅನುವಂಶಿಕವಾಗಿ ಪೋಷಕ ಸಸ್ಯಗಳನ್ನು ಹೋಲ್ತಾವು. ಹೆಚ್ಚು ಇಳುವರಿ ನೀಡುವ ಮತ್ತು ರೋಗಮುಕ್ತ ಸಸ್ಯಗಳನ್ನು ಈ ವಿಧಾನದಿಂದ ಪಡೆಯಲಾಗ್ತದೆ. ಕಡಿಮೆ ಸಮಯ ಹಾಗೂ ವೆಚ್ಚದಲ್ಲಿ ಹೆಚ್ಚಿನ ಸಂಖ್ಯೆಯ ಸಸ್ಯಗಳನ್ನು ನಾವು ಈ ವಿಧಾನದ ಮೂಲಕ ಬೆಳೆಸಬಹುದು. ಬೀಜಕಗಳ ಉತ್ಪಾದನೆ. ಬೀಜಕಗಳ ಉತ್ಪಾದನೆ. ಬ್ರೆಡ್ ಮೋಲ್ಡ್ಸ್ ರೈಜೋಪಸ್ನಲ್ಲಿ ಕಂಡುಬರುವ ದಾರದಂತಹ ರಚನೆಗಳನ್ನು ಹೈಫೆಗಳು ಅಂತ ಕರೆಯಲಾಗ್ತದೆ. ಹೈಫೆಗಳ ಮೇಲಿರುವ ಚಿಕ್ಕ ದುಂಡಗಿನ ಸಂತಾನೋತ್ಪತ್ತಿ ರಚನೆಗಳನ್ನು ಬೀಜಕಧಾನಿಗಳು ಅಂತ ಕರೆಯಲಾಗ್ತದೆ. ಈ ಬೀಜಕಧಾನಿಗಳು ದಪ್ಪನಾದ ಭಿತ್ತಿಯನ್ನು ಹೊಂದಿರುವ ಬೀಜಕಗಳನ್ನು ಉತ್ಪಾದನೆ ಮಾಡ್ತಾವು. ಈ ಬೀಜಕಗಳು ತೇವಾಂಶಯುಕ್ತ ಮೇಲ್ಮೈನ ಸಂಪರ್ಕಕ್ಕೆ ಬಂದಾಗ ಹೊಸ ರೈಜೋಪಸ್ ಆಗಿ ಬೆಳೀತದೆ. ಬೀಜಕಗಳ ಮೇಲಿನ ದಪ್ಪನಾದ ಹೊದಿಕೆಯು ಬೀಜಕವನ್ನು ಅನುಕೂಲಕರ ಸಂದರ್ಭ ಬರುವಂತೆ ರಕ್ಷಿಸ್ತದೆ. ಲೈಂಗಿಕ ಸಂತಾನೋತ್ಪತ್ತಿ. ಲೈಂಗಿಕ ಸಂತಾನೋತ್ಪತ್ತಿಯಲ್ಲಿ ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯ ಅಗತ್ಯತೆ ಏನು? ಒಂದು ಸಮುದಾಯದಲ್ಲಿ ಪ್ರಭೇದಗಳ ಉಳಿಯುವಿಕೆಯನ್ನು ಖಚಿತಪಡಿಸಿಕೊಳ್ಳಲು ಭಿನ್ನತೆಗಳು ಉಪಯುಕ್ತವಾಗಿರ್ತವು. ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಎರಡು ಭಿನ್ನ ಜೀವಿಗಳ ಪಾಲ್ಗೊಳ್ಳುವಿಕೆಯಿಂದ ಹೊಸ ಭಿನ್ನತೆಗಳು ಉಂಟಾಗ್ತವು. ಲೈಂಗಿಕ ರೀತಿಯ ಸಂತಾನೋತ್ಪತ್ತಿಯಲ್ಲಿ ಎರಡು ಭಿನ್ನ ಲಿಂಗಕೋಶಗಳು ಸಂಯೋಜಿಸಿ ಹೊಸ ಜೀವಿ ಉಂಟಾಗ್ತದೆ. ಆದ್ದರಿಂದ ಪ್ರತಿ ಲಿಂಗಕೋಶಗಳು ಅರ್ಧದಷ್ಟು ಸಂಖ್ಯೆಯ ಕ್ರೋಮೋಸೋಮ್ಗಳನ್ನು ಹಾಗೂ ಅರ್ಧದಷ್ಟು ಪ್ರಮಾಣದ DNA ಹೊಂದಿರಬೇಕಾಗ್ತದೆ. ಅನುವಂಶೀಯ ಸ್ಥಿರತೆಯನ್ನು ಕಾಪಾಡಲು ಇದು ಅವಶ್ಯಕ. ಹೂ ಬಿಡುವ ಸಸ್ಯಗಳಲ್ಲಿ ಲೈಂಗಿಕ ಸಂತಾನೋತ್ಪತ್ತಿ. ಹೂವಿನಲ್ಲಿ ಕೇಸರ ಮತ್ತು ಶಲಾಕೆಗಳು ಸಂತಾನೋತ್ಪತ್ತಿಯ ಭಾಗಗಳು. ಕೇಸರವು ಗಂಡು ಸಂತಾನೋತ್ಪತ್ತಿಯ ಭಾಗವಾಗಿದ್ದು ಇವು ಪರಾಗಕಣಗಳನ್ನು ಉತ್ಪತ್ತಿ ಮಾಡ್ತವು.
ಶಲಾಕವು ಹೆಣ್ಣು ಸಂತಾನೋತ್ಪತ್ತಿಯ ಭಾಗವಾಗಿದ್ದು ಹೂವಿನ ಮಧ್ಯಭಾಗದಲ್ಲಿ ಕಂಡುಬರ್ತದೆ. ಇದು ಮೂರು ಭಾಗಗಳಿಂದಾಗಿದೆ. ಉಬ್ಬಿಕೊಂಡಿರುವ ಕೆಳಭಾಗ ಅಂಡಾಶಯ, ಉದ್ದನೆಯ ಮಧ್ಯಭಾಗವು ಶಲಾಕೆಯ ನಳಿಕೆ ಮತ್ತು ತುದಿಯ ಭಾಗ ಶಲಾಕಾಗ್ರ. ಅಂಡಾಶಯವು ಅಂಡಾಣುಗಳನ್ನು ಉತ್ಪತ್ತಿ ಮಾಡ್ತದೆ. ಇನ್ನು ಏಕಲಿಂಗಿ ಹೂಗಳು ಕೇವಲ ಕೇಸರಗಳನ್ನು ಅಥವಾ ಶಲಾಕೆಯನ್ನು ಮಾತ್ರ ಹೊಂದಿದ್ದರೆ ಅವುಗಳನ್ನು ಏಕಲಿಂಗಿ ಹೂವುಗಳಂತ ಕರೆಯಲಾಗ್ತದೆ. ಉದಾಹರಣೆಗೆ ಪಪ್ಪಾಯಿ, ಕಡಂಗಡಿಯನ್ನು ಕೊಡ್ಬೋದು. ಇನ್ನು ದ್ವಿಲಿಂಗಿ ಹೂವುಗಳಂದಾಗ ಕೇಸರ ಮತ್ತು ಶಲಾಕೆಗಳನ್ನೆರಡನ್ನು ಹೊಂದಿರುವ ಹೂಗಳಿಗೆ ದ್ವಿಲಿಂಗಿ ಹೂಗಳು ಅಂತ ಕರೀತೇವೆ. ಉದಾಹರಣೆಗೆ ದಾಸವಾಳ, ಸಾಸಿವೆಯನ್ನು ಕೊಡ್ಬೋದು. ಇನ್ನು ಪರಾಗಸ್ಪರ್ಶ ಕ್ರಿಯೆ, ಕೇಸರದಿಂದ ಬಿಡುಗಡೆಯಾದ ಪರಾಗ ಕಣಗಳ ಶಲಾಕೆಯನ್ನು ತಲುಪುವ ಕ್ರಿಯೆಗೆ ಪರಾಗಸ್ಪರ್ಶ ಕ್ರಿಯೆ ಅಂತ ಕರೀತಾರೆ. ಪರಾಗದ ವರ್ಗಾವಣೆಯು ಅದೇ ಹೂವಿನಲ್ಲಿ ನಡೆದರೆ ಅದನ್ನು ಸ್ವಕೀಯ ಪರಾಗಸ್ಪರ್ಶ ಕ್ರಿಯೆ ಅಂತ ಕರೀತಾರೆ. ಇನ್ನು ಪರಾಗವು ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ ವರ್ಗಾವಣೆಗೊಂಡ್ರೆ ಅದನ್ನು ಪರಕೀಯ ಪರಾಗಸ್ಪರ್ಶ ಕ್ರಿಯೆ ಅಂತ ಕರೆಯಲಾಗ್ತದೆ. ಪರಕೀಯ ಪರಾಗಸ್ಪರ್ಶವು ಸಸ್ಯಗಳಲ್ಲಿ ಹೆಚ್ಚು ಭಿನ್ನತೆಯನ್ನು ಉಂಟು ಮಾಡ್ತದೆ. ಒಂದು ಹೂವಿನಿಂದ ಇನ್ನೊಂದು ಹೂವಿಗೆ ಪರಾಗದ ವರ್ಗಾವಣೆಯು ಗಾಳಿ, ನೀರು ಅಥವಾ ಪ್ರಾಣಿಗಳಂಥ ಮಾಧ್ಯಮಗಳ ಮೂಲಕ ನಡೀತದೆ. ಪರಾಗವು ಸೂಕ್ತ ಶಲಾಕಾಗ್ರದ ಮೇಲೆ ಬಿದ್ದ ನಂತರ ಅದು ಅಂಡಾಶಯದಲ್ಲಿರುವ ಹೆಣ್ಣು ಲಿಂಗಾಣುವನ್ನು ತಲುಪಬೇಕು. ಇದಕ್ಕಾಗಿ ಪರಾಗರೇಣುವಿನಿಂದ ಒಂದು ನಾಳವು ಬೆಳೆಯುತ್ತದೆ ಮತ್ತು ಅಂಡಾಶಯವನ್ನು ತಲುಪಲು ಅದು ಶಲಾಕ ನಳಿಕೆಯ ಉದ್ದಕ್ಕೂ ಚಲಿಸ್ತದೆ. ಇನ್ನು ನಿಷೇಚನ ಕ್ರಿಯೆ, ಫರ್ಟಿಲೈಸೇಷನ್. ಗಂಡು ಮತ್ತು ಹೆಣ್ಣು ಲಿಂಗಾಣುಗಳು ಸಮ್ಮಿಲನಗೊಂಡು ಯುಗ್ಮಜ ಉಂಟು ಮಾಡುವ ಕ್ರಿಯೆಗೆ ನಿಷೇಚನ ಕ್ರಿಯೆ ಅಂತ ಕರೆಯಲಾಗ್ತದೆ. ನಿಷೇಚನ ಕ್ರಿಯೆಯ ನಂತರ ಹೂವಿನಲ್ಲಿ ಆಗ್ತಕ್ಕಂಥ ಬದಲಾವಣೆಗಳು: ಅಂಡಾಣುವು ಒಂದು ಒರಟಾದ ಪದರವನ್ನು ಬೆಳೆಸಿಕೊಂಡು ನಿಧಾನವಾಗಿ ಬೀಜವಾಗಿ ಪರಿವರ್ತನೆ ಆಗ್ತದೆ. ಅಂಡಾಶಯವು ಹಣ್ಣಾಗಿ ರೂಪುಗೊಳ್ಳುತ್ತದೆ. ಪುಷ್ಪದಳ, ಪುಷ್ಪಪತ್ರ, ಕೇಸರಗಳು, ಶಲಾಕೆ ನಳಿಕೆ, ಶಲಾಕಾಗ್ರಗಳು ಸುಕ್ಕಾಗಿ ಉದುರಿ ಹೋಗ್ತಾವು. ಬೀಜ ಮೊಳೆಯುವಿಕೆ, ಬೀಜವು ಭವಿಷ್ಯದ ಸಸ್ಯ ಅಥವಾ ಭ್ರೂಣವನ್ನು ಹೊಂದಿದ್ದು ಸೂಕ್ತ ಪರಿಸ್ಥಿತಿಗಳಲ್ಲಿ ಅದು ಮೊಳಕೆ ಒಡಿತದೆ. ಈ ಪ್ರಕ್ರಿಯೆಗೆ ಮೊಳೆಯುವಿಕೆ ಅಂತ ಕರೆಯಲಾಗ್ತದೆ.
ಮಾನವನಲ್ಲಿ ಸಂತಾನೋತ್ಪತ್ತಿ. ಹುಡುಗ ಮತ್ತು ಹುಡುಗಿಯರಲ್ಲಿ ದೇಹವು ಸಂತಾನೋತ್ಪತ್ತಿ ಕ್ರಿಯೆಗೆ ಅಣಿಗೊಳ್ಳಲು ಸಂತಾನೋತ್ಪತ್ತಿ ಅಂಗಗಳು ಪಕ್ವಗೊಳ್ಳುವ ಅವಧಿಯನ್ನು ಪ್ರೌಢಾವಸ್ಥೆ ಅಂತ ಕರೆಯಲಾಗ್ತದೆ. ಲೈಂಗಿಕ ಪರಿಪಕ್ವತೆ ತಲುಪುವಾಗ ಹುಡುಗ ಮತ್ತು ಹುಡುಗಿಯರಿಬ್ಬರಲ್ಲೂ ಕಂಡುಬರುವ ಸಾಮಾನ್ಯ ಬದಲಾವಣೆಗಳು ಏನಂದ್ರೆ, ಕಂಕುಳ ಮತ್ತು ಪ್ರಜನನಾಂಗಗಳಂತಹ ಭಾಗಗಳಲ್ಲಿ ದಟ್ಟವಾಗಿ ಕೂದಲು ಬೆಳೆಯುವುದು, ಚರ್ಮದಲ್ಲಿ ಆಗಾಗ ಎಣ್ಣೆ ಅಂಶ ಕಾಣಲಾರಂಭಿಸುವುದು, ಮುಖದ ಮೇಲೆ ಮೊಡವೆಗಳು ಮೂಡಲು ಪ್ರಾರಂಭವಾಗುವುದು. ಹುಡುಗರಲ್ಲಿ ಕಂಡುಬರುವ ಬದಲಾವಣೆಗಳೆಂದರೆ ಮುಖದ ಮೇಲೆ ಹೊಸದಾಗಿ ಕೂದಲುಗಳು ಕಾಣಿಸ್ಕೊತಾವ, ಅಂದ್ರೆ ಗಡ್ಡ ಮೀಸೆ ಕಾಣಿಸ್ಕೊತಾವು. ಅವರ ಧ್ವನಿ ಗಡಸಾಗ್ತದ, ಸ್ನಾಯುಗಳು ಬಲಗೊಳ್ತಾವು, ಶಿಶ್ನದ ನಿಮಿರುವಿಕೆ ಮತ್ತು ವೀರ್ಯ ಉತ್ಪಾದನೆಯಾಗಲು ಪ್ರಾರಂಭ ಆಗ್ತದೆ. ಇನ್ನು ಹುಡುಗಿಯರಲ್ಲಿ ಕಂಡು ಬರ್ತಕ್ಕಂಥ ಬದಲಾವಣೆಗಳಂದ್ರೆ ಸ್ತನಗಳ ಗಾತ್ರ ದೊಡ್ಡದಾಗಲು ಪ್ರಾರಂಭ ಆಗ್ತದೆ, ಮಾಸಿಕ ಋತುಚಕ್ರ ಪ್ರಾರಂಭ ಆಗ್ತದೆ, ಪೃಷ್ಠಭಾಗ ಅಂದರೆ ಸೊಂಟ ಭಾಗ ವಿಕಾಸಗೊಳ್ತದೆ. ಗಂಡು ಸಂತಾನೋತ್ಪತ್ತಿ ವ್ಯೂಹ ಇದು ಲಿಂಗಾಣುಗಳನ್ನು ಉತ್ಪತ್ತಿ ಮಾಡುವ ಭಾಗಗಳು ಮತ್ತು ಅವುಗಳನ್ನು ನಿಷೇಚನಗೊಳ್ಳುವ ಸ್ಥಳಕ್ಕೆ ತಲುಪಿಸುವ ಭಾಗವನ್ನು ಹೊಂದಿರ್ತದೆ. ಲಿಂಗಾಣುಗಳು ಅಥವಾ ವೀರ್ಯಾಣುಗಳು ವೃಷಣಗಳಲ್ಲಿ ಉತ್ಪತ್ತಿ ಆಗ್ತವು. ಇವುಗಳು ಕಿಬ್ಬೊಟ್ಟೆಯ ಹೊರಗೆ ವೃಷಣ ಚೀಲಗಳಲ್ಲಿ ಇರ್ತವು. ಏಕೆಂದರೆ ವೀರ್ಯಾಣುಗಳ ಉತ್ಪಾದನೆಗೆ ದೇಹದ ಉಷ್ಣತೆಗಿಂತ ಕಡಿಮೆ ಉಷ್ಣತೆಯ ಅವಶ್ಯಕತೆ ಇರ್ತದೆ. ನೆಕ್ಸ್ಟು ಪುರುಷದ ಸಂತಾನೋತ್ಪತ್ತಿ ವ್ಯೂಹದ ಭಾಗಗಳು, ಪುರುಷನ ಸಂತಾನೋತ್ಪತ್ತಿ ಭಾಗಗಳು ಮತ್ತು ಅವುಗಳ ಕಾರ್ಯಗಳೇನು ತಗೊಂಡು ನೋಡಿ. ವೃಷಣ, ವೀರ್ಯನಾಳ, ವೀರ್ಯಕೋಶಗಳು, ಪ್ರೋಸ್ಟೇಟ್ ಗ್ರಂಥಿ, ವೀರ್ಯ ಮತ್ತು ಮೂತ್ರದ ಸಾಮಾನ್ಯ ನಾಳ. ಈಗ ಒಂದೊಂದು ಭಾಗದ ಬಗ್ಗೆ ಬರೋಣ. ಮೊದಲನೇದಾಗಿ ವೃಷಣಗಳ ಬಗ್ಗೆ ಬರೋಣ. ವೃಷಣಗಳು ಏನು ಕೆಲಸ ಮಾಡ್ತಾವೆ ಅಂದ್ರೆ ವೀರ್ಯಾಣುಗಳನ್ನು ಉತ್ಪಾದನೆ ಮಾಡ್ತಾವು, ಅದರ ಜೊತೆಗೆ ಟೆಸ್ಟೋಸ್ಟಿರಾನ್ ಹಾರ್ಮೋನನ್ನು ಸ್ರವಿಕೆ ಮಾಡ್ತಾವು. ಇನ್ನು ವೃಷಣ ಚೀಲ ವೀರ್ಯಾಣುಗಳ ಸ್ರವಿಕೆಗೆ ಅಗತ್ಯವಾದ ಉಷ್ಣವನ್ನು ನಿಯಂತ್ರಿಸ್ತಾವು. ವೀರ್ಯನಾಳ ವೃಷಣಗಳಿಂದ ವೀರ್ಯಾಣುಗಳನ್ನು ಸಾಗಾಣಿಕೆ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡ್ತದೆ. ಇನ್ನು ವೀರ್ಯಕೋಶಿಕೆಗಳು ಇವು ತಮ್ಮ ಸ್ರವಿಕೆಯನ್ನು ವೀರ್ಯನಾಳಕ್ಕೆ ಸೇರಿಸ್ತಾವು. ಇವುಗಳ ಸ್ರವಿಕೆಯ ವೀರ್ಯಾಣುಗಳ ಚಲನೆ ಸುಲಭಗೊಳಿಸ್ತದೆ. ಪ್ರೋಸ್ಟೇಟ್ ಗ್ರಂಥಿ ಇವುಗಳ ಸ್ರವಿಕೆಯು ವೀರ್ಯಾಣುಗಳಿಗೆ ಪೋಷಣೆಯನ್ನು ಒದಗಿಸ್ತದೆ. ಶಿಶ್ನ ವೀರ್ಯಾಣುಗಳನ್ನು ನಿಷೇಚನ ನಡೆಯುವ ಸ್ಥಳಕ್ಕೆ ತಲುಪಿಸ್ತಾವು.
ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹ. ಹೆಣ್ಣು ಸಂತಾನೋತ್ಪತ್ತಿ ವ್ಯೂಹದ ಭಾಗಗಳು ಮತ್ತು ಅವುಗಳ ಕಾರ್ಯಗಳು. ಪ್ರತಿ ಅಂಡಾಶಯವು ಪ್ರತಿ ತಿಂಗಳಿಗೆ ಒಂದು ಅಂಡಾಣುವನ್ನು ಉತ್ಪತ್ತಿ ಮಾಡ್ತಾವು. ಅಂಡಾಶಯಗಳು ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟಿರಾನ್ಗಳಂತಹ ಹಾರ್ಮೋನುಗಳನ್ನು ಸ್ರವಿಕೆ ಮಾಡ್ತದೆ. ಅಂಡನಾಳ, ಫೆಲೋಪಿಯನ್ ನಾಳ ಅಂಡಾಣುವನ್ನು ಅಂಡಾಶಯದಿಂದ ಗರ್ಭಾಶಯಕ್ಕೆ ಸಾಗಿಸ್ತದೆ. ಅಂಡಾಣು ಮತ್ತು ವೀರ್ಯಾಣುಗಳು ಸಂಧಿಸುವ ಸ್ಥಳ ಇದಾಗಿರ್ತಕ್ಕಂಥದ್ದು. ಇನ್ನು ಗರ್ಭಾಶಯ ಫಲಿತಗೊಂಡ ಅಂಡಾಣು ನೆಲೆಗೊಳ್ಳುವಂತೆ ಮಾಡ್ತದೆ. ಭ್ರೂಣದ ಬೆಳವಣಿಗೆಗೆ ಸೂಕ್ತ ಅವಕಾಶ ಮತ್ತು ರಕ್ಷಣೆಯನ್ನು ಒದಗಿಸ್ತದೆ. ಅಂಡಾಣು ಫಲಿತಗೊಂಡಿದ್ದರೆ ಗರ್ಭಕೋಶವು ಫಲಿತ ಅಂಡವನ್ನು ಬರಮಾಡಿಕೊಳ್ಳಲು ಪ್ರತಿ ತಿಂಗಳು ತನ್ನನ್ನು ತಾನೇ ಸಜ್ಜುಗೊಳಿಸುತ್ತದೆ. ಅದರ ಒಳಸ್ತರಿಯು ದಪ್ಪವಾಗಿ ಸ್ಪಂಜಿನಂತಾಗ್ತದೆ. ಒಂದು ವೇಳೆ ಅಂಡವು ಫಲಿತಗೊಂಡರೆ ಅದರ ಪೋಷಣೆಗಾಗಿ ಇದು ಅಗತ್ಯವಾಗಿರ್ತದೆ. ಅಂಡಾಣು ಫಲಿತಗೊಳ್ಳದಿದ್ದರೆ, ಅಂಡವು ಫಲಿತಗೊಳ್ಳದಿದ್ದರೆ ಈ ಒಳಸ್ತರಿಯು ಅಗತ್ಯವಿರುವುದಿಲ್ಲ. ಆದ್ದರಿಂದ ಈ ಒಳಸ್ತರಿಯು ನಿಧಾನವಾಗಿ ಬಿರುಕು ಬಿಟ್ಟು ರಕ್ತ ಲೊಳ್ಳೆಯ ರೂಪದಲ್ಲಿ ಯೋನಿಯಿಂದ ಹೊರಬರ್ತದೆ. ಇದನ್ನು ಋತುಚಕ್ರ ಅಂತ ಕರೆಯಲಾಗ್ತದೆ. ಸ್ತ್ರೀಯರ ಗರ್ಭಾವಧಿಯಲ್ಲಿ ಜರಾಯುವಿನ ರಚನೆ ಮತ್ತು ಕಾರ್ಯ. ರಚನೆ: ಇದು ಸ್ತ್ರೀಯರ ಗರ್ಭಾಶಯದಲ್ಲಿ ಭ್ರೂಣ ಮತ್ತು ತಾಯಿಯ ದೇಹಕ್ಕೆ ಸಂಪರ್ಕ ಕಲ್ಪಿಸ್ತದೆ. ಇದು ತಟ್ಟೆಯಾಕಾರದ ರಚನೆಯನ್ನು ಹೊಂದಿದ್ದು ಗರ್ಭಕೋಶದ ಗೋಡೆಯೊಳಗೆ ಹುದುಗಿಕೊಂಡಿರ್ತದೆ. ಇದರ ಕಾರ್ಯ: ಇದು ಭ್ರೂಣಕ್ಕೆ ತಾಯಿಯ ದೇಹದಿಂದ ಆಹಾರ ಮತ್ತು ಆಕ್ಸಿಜನ್ ಒದಗಿಸ್ತದೆ. ಭ್ರೂಣದಿಂದ ತ್ಯಾಜ್ಯಗಳನ್ನು ಜರಾಯುವಿನ ಮೂಲಕ ಹೊರಹಾಕ್ತದೆ. ಮಗುವು ತಾಯಿಯ ದೇಹದೊಳಗೆ ಸಂಪೂರ್ಣವಾಗಿ ಬೆಳೆಯಲು ಅಂದಾಜು 9 ತಿಂಗಳ ಕಾಲವನ್ನು ತೆಗೆದುಕೊಳ್ಳುತ್ತದೆ. ಈ ಅವಧಿಯನ್ನು ಗರ್ಭಾವಸ್ಥೆಯ ಅವಧಿ ಅಂತ ಕರೆಯಲಾಗ್ತದೆ. ನಂತರ ಗರ್ಭಕೋಶದ ಸ್ನಾಯುಗಳ ಲಯಬದ್ಧ ಸಂಕೋಚನಗಳ ಫಲವಾಗಿ ಮಗು ಜನಿಸ್ತಕ್ಕಂಥದ್ದು. ಲೈಂಗಿಕ ಸಂಪರ್ಕದಿಂದ ಹರಡುವ ರೋಗಗಳು. ಲೈಂಗಿಕ ಕ್ರಿಯೆಯಲ್ಲಿ ದೇಹಗಳ ಅತ್ಯಂತ ನಿಕಟ ಸಂಪರ್ಕವಿರುವುದರಿಂದ ಅನೇಕ ರೋಗಗಳು ಲೈಂಗಿಕವಾಗಿ ಹರಡ್ತವು. ಈ ರೋಗಗಳೇನೆಂದ್ರೆ ಬ್ಯಾಕ್ಟೀರಿಯಾದ ಸೋಂಕುಗಳು, ಗೊನೋರಿಯಾ ಮತ್ತು ಸಿಫಿಲಿಸ್. ಇನ್ನು ವೈರಸ್ನಿಂದ ಬರ್ತಕ್ಕಂಥ ರೋಗಗಳು ಪ್ರಜನಾಂಗ ಮೇಲಿನ ಗುಳ್ಳೆಗಳು, HIV, AIDS. ಕಾಂಡಮ್ನಂತಹ ಸಾಧನಗಳನ್ನು ಬಳಸುವುದರ ಮೂಲಕ ಇಂಥ ರೋಗವನ್ನು ಹರಡಂತೆ ಸ್ವಲ್ಪ ಮಟ್ಟಿಗೆ ನಾವು ತಡೆಗಟ್ಟಬಹುದು.
ಗರ್ಭ ನಿರೋಧಕತೆಯ ವಿವಿಧ ವಿಧಾನಗಳು: ಶಿಶ್ನದ ಮೇಲೆ ಕಾಂಡಮ್ ಧರಿಸುವುದು ಅಥವಾ ಯೋನಿಯೊಳಗೆ ಚೀಲವನ್ನು ಅಳವಡಿಸಿಕೊಳ್ಳುವುದು. ಎರಡನೇದು, ಹಾರ್ಮೋನ್ನ ಸಮತೋಲನಗೊಳಿಸುವ ಔಷಧಿಗಳನ್ನು ಮಾತ್ರೆಯ ರೂಪದಲ್ಲಿ ತೆಗೆದುಕೊಳ್ಳುವುದು. ಮೂರನೇದು, ಗರ್ಭ ನಿರೋಧಕ ಸಾಧನಗಳಾದಂತಹ ವಂಕಿ ಅಥವಾ ಕಾಪರ್ ಟೀಯನ್ನು ಗರ್ಭಧಾರಣೆ ತಡೆಯಲು ಗರ್ಭಕೋಶಗಳಿಗೆ ಅಳವಡಿಸಲಾಗ್ತದೆ. ಇನ್ನು ಶಸ್ತ್ರಕ್ರಿಯಾ ವಿಧಾನ ಬಳಸುವುದು. ಪುರುಷರಲ್ಲಿ ವ್ಯಾಸೆಕ್ಟಮಿ, ಸ್ತ್ರೀಯರಲ್ಲಿ ಟ್ಯೂಬೆಕ್ಟಮಿ ಶಸ್ತ್ರಚಿಕಿತ್ಸೆ ಮಾಡುವುದು. ಇನ್ನು ಭ್ರೂಣಲಿಂಗ ಪತ್ತೆ. ಮಗು ಗರ್ಭದಲ್ಲಿರುವಾಗಲೇ ಅದರ ಲಿಂಗವನ್ನು ವೈದ್ಯಕೀಯ ಸಾಧನೆಯಿಂದ ತಿಳಿಯಬಹುದು. ಆದರೆ ನಿರ್ದಿಷ್ಟ ಮಗುವನ್ನು ಬಯಸದೆ ಜನರಿಂದ ಈ ವಿಧಾನ ದುರ್ಬಳಕೆ ಆಗ್ತದೆ. ಇದರಿಂದ ಹೆಣ್ಣು ಭ್ರೂಣಗಳ ಪತ್ತೆಯಾಗುತ್ತಿದ್ದು, ಸಮಾಜದಲ್ಲಿ ಗಂಡು ಹೆಣ್ಣುಗಳ ಅನುಪಾತಗಳ ನಡುವೆ ಹೆಚ್ಚು ಕಂದಕಗಳು ಸೃಷ್ಟಿಯಾಗ್ಯವು. ಆದ್ದರಿಂದ ಆರೋಗ್ಯವಂತ ಸಮಾಜಕ್ಕೆ ಹೆಣ್ಣು ಗಂಡು ಲಿಂಗಾನುಪಾತ ಸಮವಾಗುವಂತೆ ನೋಡಿಕೊಳ್ಳಬೇಕಾಗ್ತದೆ. ಜನನ ಪೂರ್ವ ಲಿಂಗ ನಿರ್ಧಾರಿಕೆಯು ಕಾನೂನು ಬಾಹಿರವಾಗಿದ್ದು, ಉಲ್ಲಂಘಿಸಿದರೆ ಕಠಿಣ ಶಿಕ್ಷೆ ವಿಧಿಸಲಾಗ್ತದೆ. ಇಷ್ಟು ಈ ಘಟಕಕ್ಕೆ ಸಂಬಂಧಿಸಿದಂತಿರ್ತಕ್ಕಂಥ ಸಂಪೂರ್ಣವಾದ ವಿವರಣೆ. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.